ರಾಜ್ಯದ ಪಶು ಇಲಾಖೆಯಲ್ಲಿ ಶೇಕಡಾ ಐವತ್ತರಷ್ಟು ಹುದ್ದೆಗಳು ಖಾಲಿಯಿದ್ದು, ಅವುಗಳ ಭರ್ತಿಗೆ ಸರ್ಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದು ಪಶುಸಂಗೋಪನೆ ಹಾಗೂ ರೇಷ್ಮೆ ಖಾತೆ ಸಚಿವ ಕೆ ವೆಂಕಟೇಶ್ ಗುಂಡ್ಲುಪೇಟೆಯಲ್ಲಿ ನಿನ್ನೆ ತಿಳಿಸಿದ್ದಾರೆ. ಗುಂಡ್ಲುಪೇಟೆ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಏರ್ಪಡಿಸಿದ್ದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗವಹಿಸಿದ ಅವರು, ರಾಜ್ಯದಲ್ಲಿ ಪಶು ಇಲಾಖೆಗೆ ಹದಿನೆಂಟು ಸಾವಿರ ಹುದ್ದೆಗಳು ಅವಶ್ಯಕತೆಯಿದೆ. ಇದರಲ್ಲಿ ಒಂಬತ್ತು ಸಾವಿರಕ್ಕೂ ಹೆಚ್ಚು ವಿವಿಧ ಹುದ್ದೆಗಳು ಖಾಲಿ ಇವೆ. ಅವುಗಳ ಭರ್ತಿಗೆ ಸರ್ಕಾರ ಕ್ರಮ ತೆಗೆದುಕೊಳ್ಳಲಿದೆ ಎಂದು ಹೇಳಿದರು.
ಎಲ್ಲ ಸೇರಿ ಡಿ ಗ್ರೂಪ್ ಇಂದ ಹಿಡಿದು ಡಾಕ್ಟರ್ಗೆಲ್ಲ ಹದಿನೆಂಟು ಸಾವಿರ ಖಾಲಿ ಇದೆ. ಅದರಲ್ಲಿ ಒಂಬತ್ತು ಸಾವಿರ ಇದ್ದಾರೆ, ಒಂಬತ್ತು ಸಾವಿರ ಇಲ್ಲ. ಅದು ತುಂಬತಕ್ಕಂಥ ಕೆಲಸ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲ, ಔಟ್ ಸೋರ್ಸ್ ಅಲ್ಲೂ ಇದ್ದಾರೆ, ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ಕೆಲವರು ಇದ್ದಾರೆ, ಕೆಲವರು
ಶಾಸಕ ಗಣೇಶ್ ಪ್ರಸಾದ್ ಕೆರೆಗಳ ಭರ್ತಿಗೆ
ಮಾಡ್ತಾ ಇದ್ದೀವಿ, ಸ್ಟೇಜ್ ಬೈ ಸ್ಟೇಜ್ ಮಾಡ್ತಾ.
ಈಗ ಇದು
ಶಾಸಕ ಗಣೇಶ್ ಪ್ರಸಾದ್ ಕೆರೆಗಳ ಭರ್ತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆಗೆ ಚರ್ಚಿಸಿ ಕೆರೆಗೆ ನೀರು ತುಂಬಿಸುವಿಕೆ ಕಾರ್ಯ ಶೀಘ್ರವೇ ಕೈಗೊಳ್ಳಲಾಗುವುದು, ಇದರಿಂದ ಅಂತರ್ಜಲ ವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುವುದು ಎಂದು ತಿಳಿಸಿದರು.
ಅವರು ಈಗ ನಮಗೆಲ್ಲ ಅಂಗನವಾಡಿ ಕೇಂದ್ರಗಳ ಅಪ್ಗ್ರೇಡೇಷನ್ ಇರ್ಬೋದು ಅಥವಾ ಕೆ ಇ ಬಿ ಸಬ್ಸ್ಟೇಷನ್ ಇರ್ಬೋದು, ಮನೆಗಳು ಈಗ ನಮ್ಮ ತಾಲೂಕಲ್ಲಿ ನಮಗೆ ಈಗ ಮೇಜರ್ ಆಗಿ ಆನ್ ಪ್ರಯಾರಿಟಿ ಇರೋದು ಅದೊಂದು, ಮತ್ತೆ ಕೆರೆಗಳ ನೀರು ತುಂಬಿಸೋದು. ಕೆರೆಗಳ ನೀರು ತುಂಬಿಸೋ ವ್ಯವಸ್ಥೆ ಇವತ್ತು ಮೊನ್ನೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ. ಅವ್ರು ಮುಂದಿನ ದಿನಗಳ ಅನುಮೋದನೆ ಕೊಟ್ಟರೆ ನಾನೂರ ಎಂಬತ್ತು.